ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದೊಳ್ಳೆ ನರ್ಸರಿ ಕರ್ಕೊಂಬಂದಿದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ, ಅಲ್ಲಿ ನರ್ಸರಿ ಒಳಗಡೆ ಯಾವ್ಯಾವ ಥರ ಗಿಡಗಳಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ನರ್ಸರಿ ಒಳಗಡೆ ಹೋಗ್ತಿದ್ದಂಗೆ ಫಸ್ಟ್ಗೆ ಇದು ರೋಸ್ ಗಿಡ ಇಟ್ಟಿದ್ದಾರೆ. ಅಂದರೆ ಬಟನ್ ರೋಸ್, ಇವೆಲ್ಲ ಚಿಕ್ಕ ಚಿಕ್ಕ ರೋಸ್ ಬರುತ್ತೆ ನೋಡಿ, ಆ ಥರದವು. ಇನ್ನು ಈ ಸೈಡ್ ಬಂತು ಅಂದರೆ ದಾಸವಾಳ. ಈ ನರ್ಸರಿನಲ್ಲಿ ದಾಸವಾಳನೇ ತುಂಬ ಚೆನ್ನಾಗಿದೆ. ಅಂದರೆ ಅದರಲ್ಲೂ ಕಲರ್ ಕಲರ್ ದಾಸವಾಳ ಎಲ್ಲ ಇದೆ. ಮತ್ತು ಹೆಚ್ಚಾಗಿ ದಾಸವಾಳ ಗಿಡನೇ ಇದೆ ಈ ನರ್ಸರಿನಲ್ಲಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ತಗೋಬೋದು. ಅಂದರೆ ಇಂಥ ಕಲರ್ ಇಲ್ಲ ಅನ್ನೋ ಥರ ಇಲ್ಲ, ಪ್ರತಿಯೊಂದು ಕಲರು ಇದೆ, ತುಂಬ ಚೆನ್ನಾಗಿದೆ. ಕೆಲವೊಂದು ಗಿಡಗಳು ನನ್ನ ಗಾರ್ಡನಲ್ಲಿ ಇರೋಂತಹ ಗಿಡಗಳೂ ಸಹ ಇಲ್ಲಿ ಇತ್ತು. ಅಂದರೆ ಕಲರ್ ಕಲರು ಚೆನ್ನಾಗಿದೆ ನೋಡಿ. ಅಲ್ಲಿ ಎಷ್ಟು ಚೆನ್ನಾಗಿ ಅಂದರೆ ಜೋಡಿಸಿದ್ದಾರೆ. ಅಂದರೆ ಇವರೇನು ಅಂದರೆ ಎಲ್ಲ ಮಿಕ್ಸಲ್ಲಿ ಇಟ್ಬಿಟ್ಟಿದ್ದಾರೆ. ಕಲರ್ ಕಲರು ಆ ಥರ ಎಲ್ಲ ಡಿವೈಡ್ ಮಾಡಿ ಜೋಡಿಸಿಲ್ಲ. ಅಂದರೆ ಎಲ್ಲ ಕಲರು ಮಿಕ್ಸಲ್ಲಿ ಇಟ್ಟಿದ್ದಾರೆ ದಾಸವಾಳ ಗಿಡನ. ದಾಸವಾಳ ಗಿಡದ್ದು ಕಲರ್ ಅಂತೂ ತುಂಬ ಚೆನ್ನಾಗಿದೆ, ಹೂವಿನ ಕಲರ್ಗಳು. ನಿಮಗೆ ಯಾರಿಗಾದ್ರು ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ನಿಮಗೆ ಬೇಕಾದಂತಹ ದಾಸವಾಳ ಕಲರೆಲ್ಲ ಸಿಗುತ್ತೆ. ಇನ್ನು ಈ ಸೈಡ್ ಬಂತು ಅಂದರೆ ಮಲ್ಲಿಗೆ ಗಿಡ ಮತ್ತು ಇದು ಮಳ್ಳೆ ಹೂವಿನ ಗಿಡ, ಇದನ್ನೆಲ್ಲನೂ ಇಟ್ಟಿದ್ದಾರೆ. ಅಂದರೆ ಅವರು ಪಕ್ಕ ಪಕ್ಕದಲ್ಲೇ ಜೋಡಿಸಿ ಮಲ್ಲಿಗೆ ಹೂವು ಮತ್ತು ಮಳ್ಳೆ ಹೂವಿನ ಗಿಡ ಇಂಥದನ್ನೆಲ್ಲ, ದಾಸವಾಳ ಇದೆಲ್ಲನೂ ಪಕ್ಕ ಪಕ್ಕದಲ್ಲೇ ಸಹ ಜೋಡಿಸಿದ್ದಾರೆ. ಅಂದರೆ ತುಂಬ ಚೆನ್ನಾಗಿದೆ ನರ್ಸರಿ. ಈ ನರ್ಸರಿಗೆ ಬೇಕಿತ್ತು ಅಂದರೆ ನೀವು ಹೋಗಿ ತಗೋಬೋದು. ಅಂದರೆ ಎಲ್ಲ ಗಿಡಗಳೂ ಸಿಗುತ್ತೆ, ಒಂದೇ ಥರ ಗಿಡ ಅಂತ ಇಲ್ಲ. ನಿಮಗೆ ಗುಲಾಬಿ ಗಿಡ ಇರ್ಬೋದು, ಮತ್ತು ದಾಸವಾಳ ಗಿಡ ಇರ್ಬೋದು, ಸೀಬೆಹಣ್ಣಿನ ಗಿಡ ಇರ್ಬೋದು, ಪ್ರತಿಯೊಂದು ಗಿಡಗಳೂ ಸಹ ಸಿಗುತ್ತೆ. ಅಂದರೆ ಹೆಚ್ಚಾಗಿ ದಾಸವಾಳ ಗಿಡನೇ ಇಟ್ಟಿದ್ದಾರೆ. ಅಂದರೆ ಒಂದು ಐದಾರು ಲೈನ್ ಏನೋ ಇಟ್ಟಿದ್ರು. ನಾನು ಅದು ಎಷ್ಟು ಲೈನಲ್ಲಿ ಇಟ್ಟಿದ್ದಾರೋ ಅಷ್ಟು ಲೈನಲ್ಲೂ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ. ಅಂದರೆ ತುಂಬ ಚೆನ್ನಾಗಿದೆ ದಾಸವಾಳ ಅಂತೂ, ಹೂವು ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಈ ಸೈಡ್ ಬಂತು ಅಂದರೆ ಇದು ಶೋ ಗಿಡಗಳು ಅದನ್ನು ಇಟ್ಟಿದ್ದಾರೆ. ಮತ್ತು ಕಾಕ್ಟ ಗಿಡ ಆಗಿರ್ಬೋದು. ಕಾಕ್ಟ ಗಿಡದಲ್ಲಿ ಎರಡೆರಡು ಥರ ವೆರೈಟಿ ಬರುತ್ತೆ ನೋಡಿ. ಒಂದು ಮಾಮೂಲಿ ಕಾಕ್ಟ, ಇನ್ನೊಂದು ಒಂಥರ ಪಿಂಕ್ ಬರುತ್ತೆ ನೋಡಿ, ಮೊಗ್ಗು ಪಿಂಕು, ಅರಳಿದಾಗ ಹೂವು ವೈಟ್ ಬರುತ್ತಲ್ಲ, ಆ ಥರ ಕಾಕ್ಟನೂ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಮಲ್ಲಿಗೆ ಗಿಡ ಆಗಿರ್ಬೋದು, ಕಾಕ್ಟ ಗಿಡ ಆಗಿರ್ಬೋದು, ಮತ್ತು ಮರಳೆ ಗಿಡ ಇದನ್ನೆಲ್ಲನೂ ಜೋಡಿಸಿದ್ದಾರೆ. ಅಲ್ಲಿ ಸೆಂಟ್ರಲ್ಲಿ ಒಂದೊಂದು ದವನಾನು ಸಹ ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಗಿಡಗಳಂತೂ ಹೆಲ್ದಿಯಾಗೂ ಸಹ ಇದ್ದಾವೆ. ಗುಲಾಬಿ ಗಿಡ ಅಂತೂ ಅಂದರೂ ಎಷ್ಟು ಚಿಕ್ಕ ಚಿಕ್ಕ ಕಟಿಂಗ್ ಇಟ್ಟಿದ್ದಾರೆ. ಆ ಚಿಕ್ಕ ಚಿಕ್ಕ ಕಟಿಂಗಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ, ಮತ್ತು ಹೂವು ಸಹ ಬಂದಿದೆ. ಇದೆಲ್ಲ ದಾಳಿಂಬೆ ಹಣ್ಣಿನ ಗಿಡ ನೋಡಿ. ದಾಳಿಂಬೆ ಹಣ್ಣಿನ ಗಿಡನೂ ಚೆನ್ನಾಗಿದ್ದಾವೆ ಹೆಲ್ದಿಯಾಗಿ. ಮತ್ತು ದವನ ಆಗಿರ್ಬೋದು, ಮತ್ತು ಮೊರ್ಗ ಇದೆಲ್ಲನೂ ಸಹ ಇಟ್ಟಿದ್ರು. ಅದರಲ್ಲೂ ತುಂಬ ಚೆನ್ನಾಗಿ ಗಿಡಗಳಂತೂ ಹೆಲ್ದಿಯಾಗೂ ಇತ್ತು. ಇದೇನೋ ಒಂಥರ ಶೋ ಗಿಡ ಇರಬೇಕು ಅನಿಸುತ್ತೆ. ಅದರಲ್ಲಿ ಮೊಗ್ಗುನು ಸಹ ಆಗಿತ್ತು. ಅದನ್ನು ನಾನು ಮುಟ್ಟಿನೂ ನೋಡಿದೆ, ಇದೇನು ಹೂವನ ಶೋ ಗಿಡನ ಅಂತ ಮುಟ್ಟಿನೂ ಸಹ ನೋಡಿದೆ. ಅದು ಏನು ಗಿಡ ಅಂತ ನನಗೆ ಅಷ್ಟಾಗಿ ಗೊತ್ತಾಗಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದೆಲ್ಲ ಕಾಕ್ಟ ಗಿಡ. ಅದರ ಮಧ್ಯದಲ್ಲೇ ಮತ್ತು ದವನ ಈ ಥರದ್ದೆಲ್ಲನೂ ಇಟ್ಟಿದ್ದಾರೆ. ಅಂದರೆ ಇವರು ಸಪ್ರೇಟ್ ಸಪ್ರೇಟು ಜೋಡಿಸಿಲ್ಲ, ಅಂದರೆ ಹೆಂಗೆ ಬೇಕು ಹಂಗಂಗೆ ಇಟ್ಟಿದ್ದಾರೆ. ಅಂದರೆ ಅಲ್ಲಿನೂ ನರ್ಸರಿಲೂ ಸ್ವಲ್ಪ ಕೆಲಸ ಮಾಡೋರು ಎಲ್ಲ ಇದ್ದರು. ಅಂದರೆ ಇದು ಗುಲಾಬಿ ಗಿಡನ ಕಟಿಂಗ್ ಮಾಡಿ ಅವರು ಕವರ್ಗೆಲ್ಲ ಹಾಕಿ ನೆಡ್ತಾ ಇದ್ರು, ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಹಂಗಾಗಿ ಅವರು ಜೋಡಿಸಿಲ್ಲ ಅಂತ ಅಂದ್ಕೊಂಡೆ ನಾನು. ನೋಡಿ, ಇದೆಲ್ಲ ಫುಲ್ಲು ದಾಸವಾಳನೇ, ಹೆಚ್ಚು ದಾಸವಾಳ ಗಿಡನೇ ಇರೋವಂಥದ್ದು ಈ ನರ್ಸರಿನಲ್ಲಿ. ನಾನು ಹೆಚ್ಚಾಗಿ ದಾಸವಾಳ ಗಿಡ ಇರೋವಂಥ ನರ್ಸರಿನೇ ನಾನು ಹುಡ್ಕೋವಂಥದ್ದು. ಇದೆಲ್ಲನೂ ನೋಡಿ ಶೋ ಗಿಡ, ಅಂದರೆ ಒಂದೊಂಥರ ಶೋ ಗಿಡಗಳೆಲ್ಲ ಇರುತ್ತಲ್ಲ ಆ ಥರ. ಇದು ಇನ್ನು ವಾಸ್ತು ಗಿಡ, ಅದೆಲ್ಲನೂ ಚೆನ್ನಾಗಿದೆ. ವಾಸ್ತು ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ, ಅದು ಒಂಥರ ಬುಷಿಯಾಗೂ ಸಹ ಚೆನ್ನಾಗಿದೆ, ನೋಡೋಕ್ಕೊಂಥರ ಖುಷಿ ಆಗುತ್ತೆ. ನೋಡಿ, ಇದೆಲ್ಲ ಫುಲ್ಲು ದಾಸವಾಳ ಗಿಡನೇ. ಅಂದರೆ ಇದರಲ್ಲಿ ಹೆಚ್ಚಾಗಿ ಎಲ್ಲ ಸಿಂಗಲ್ ಪೆಟಲೇ ಇದ್ದಿದ್ದು. ನಾನು ನೋಡಿದೆ ಡಬಲ್ ಪೆಟಲಿ ನನಗೆ ಒಂದು ವೈಟ್ ಕಲರ್ ಬೇಕಾಗಿತ್ತು. ಹಂಗಾಗಿ ಅದು ನನ್ನ ಗಾರ್ಡನಲ್ಲಿ ಇತ್ತು. ಅದು ಹೋದ್ಮೇಲೆ ನಾನು ತುಂಬ ನರ್ಸರಿನಲ್ಲಿ ಹುಡುಕ್ತಾ ಇದ್ದೀನಿ, ನನಗೆ ಅದು ಕಲ್ಲರೇ ಸಿಗ್ತಾ ಇಲ್ಲ. ನೋಡೋಣ ಅದು ಯಾವ ನರ್ಸರಿನಲ್ಲಿ ಸಿಗುತ್ತೋ ಏನೋ, ಹಂಗಾಗಿ ನಾನು ಹುಡುಕ್ತಾನೆ ಇದ್ದೀನಿ. ನೋಡಿ, ಸಿಂಗಲ್ ಪೆಟಲಲ್ಲಂತೂ ಕಣ್ಣಿಗೆ ಬೇಕಾದ ಕಲರ್ ಇದ್ದಾವೆ ದಾಸವಾಳ ಗಿಡ ಅಂತೂ. ನೋಡಿ, ಇದು ವೈಟು, ಅದರಲ್ಲಿ ಪಿಂಕು ಮಿಕ್ಸ್ ಆಗಿದೆ, ಡಬಲ್ ಕಲರ್ ಬರುತ್ತೆ ಅದು ವೈಟಲ್ಲಿ. ಇನ್ನು ಇದು ನೋಡಿ, ಇದು ನನ್ನ ಗಾರ್ಡನಲ್ಲಿದೆ. ಹಂಗಾಗಿ ಅದೂ ಸಹ ತುಂಬ ಚೆನ್ನಾಗಿತ್ತು ಕಲ್ಲರ್ಗಳು. ಕೆಲವೊಂದು ಹೂವು ಅರಳಿದಾವೆ ದಾಸವಾಳ ಗಿಡದಲ್ಲಿ, ಕೆಲವೊಂದು ಇನ್ನೂ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿದ್ದಾವೆ. ಅಂದರೆ ಹೆಚ್ಚಾಗಿ ಹೂವು ಜಾಸ್ತಿ ಅರಳಿರಲಿಲ್ಲ. ನೋಡಿ, ಇದೇ ಒಂಥರ ಕಲ್ಲರು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಲ್ಲರ್ಗಳಂತೂ ಹೇಳೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಕಲ್ಲರ್ ಕಲ್ಲರು ದಾಸವಾಳ ಹೂಗಳು. ನೋಡಿ, ಇದು ನನ್ನ ಗಾರ್ಡನಲ್ಲಿದೆ ಈ ಥರ. ನೋಡಿ, ತೋರಿಸ್ತಿದ್ದೀನಲ್ಲ, ಇದು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಇದು ಗಿಡ, ದಾಸವಾಳ ಗಿಡ ಅಂತೂ. ಹಂಗಾಗಿ ನಾನು ಎರಡು ಗಿಡ ಮಾಡ್ಕೊಂಡಿದ್ದೀನಿ ಅದನ್ನು ಇವಾಗ. ಅಂದರೆ ಒಂದೇ ಗಿಡದಲ್ಲಿ ಎರಡಿತ್ತು, ನಾನು ಎರಡನ್ನ ಬೇರೆ ಪಾಟ್ಗೆ ಹಾಕ್ಕೊಂಡು ಎರಡು ಗಿಡ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಸೈಡ್ ಬಂತು ಅಂದರೆ ನೋಡಿ ಕಣಗ್ಲೆ ಗಿಡ. ಕಣಗ್ಲೆ ಗಿಡ ಅಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ನೋಡಿ, ಎಲೆಗೂ ಒಂದೊಂದು ಹೂವೆಲ್ಲ ಬಿಟ್ಟಿದೆ. ಇನ್ನು ಅದ್ರ ಪಕ್ಕದಲ್ಲಿ ನೋಡಿ ಇದು ದವನ. ಈ ದವನನೂ ಅಷ್ಟೇ ಎರಡು ಮೂರು ಕಡೆ ಇಟ್ಟಿದ್ರು, ನಾನು ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ದವನನೂ ಅಷ್ಟೇ, ಮತ್ತು ಶೋ ಗಿಡಗಳು ಎಲ್ಲನೂ ಹೆಲ್ದಿಯಾಗಿದ್ದಾವೆ. ನೋಡಿ, ಇದು ಅಷ್ಟೇ ದಾಸವಾಳ ಗಿಡಗಳು ತುಂಬ ದೊಡ್ಡ ದೊಡ್ಡದು ದಾಸವಾಳ ಗಿಡ. ಇದೆಲ್ಲ ಮದರ್ ಪ್ಲಾಂಟು ಅಂತ ಅನಿಸುತ್ತೆ. ಈ ದೊಡ್ಡ ದೊಡ್ಡ ದಾಸವಾಳ ಗಿಡದಲ್ಲಿನೇ ಇವರು ಅದನ್ನು ಕಟ್ ಮಾಡಿ, ಅಂದರೆ ಕಟಿಂಗ್ ಇಟ್ಟು ಮತ್ತೆ ಚಿಕ್ಕದು ಸಸಿಗಳನ್ನ ಮಾಡಿ ಇವರು ಮಾರ್ತಾರೆ. ನೋಡಿ, ಇದೆಲ್ಲ ದೊಡ್ಡ ದೊಡ್ಡದೇನೆ. ಕಲ್ಲರ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಇಂಥ ಕಲ್ಲರ್ ಇಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಲ್ಲರ್ ಅಂತೂ. ಎಷ್ಟು ದೊಡ್ಡ ದೊಡ್ಡ ಗಿಡಗಳು ಅಂದರೆ ನನಗೆ ನೋಡಿನೇ ತುಂಬಾ ಖುಷಿ ಆಯಿತು. ನನ್ನಷ್ಟುದ್ದ ಇದೆ, ಅಷ್ಟು ದೊಡ್ಡ ದೊಡ್ಡ ದಾಸವಾಳ ಗಿಡಗಳಿದ್ದಾವೆ. ಇವರು ಅದನ್ನು ಮದರ್ ಪ್ಲಾಂಟಾಗಿ ಬಳಸ್ಕೊಂಡು ಅದರಿಂದ ಕಟಿಂಗ್ ಮಾಡಿಬಿಟ್ಟು ಬೇರೆ ಕಟಿಂಗ್ ಇಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಸಸಿ ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಓತಿಕೆತ್ತ ಇತ್ತು. ಅದು ಓತಿಕೆತ್ತನೋ ಏನೋ ಗೊತ್ತಿಲ್ಲ, ಅದ್ರ ಹೆಸರು ನಾವು ಹಂಗೆ ಅಂತೀವಿ, ಅದೇನು ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಕಡೆ ಬಂತು ಅಂದರೆ ಇದೆಲ್ಲ ರೋಸು, ಅಂದರೆ ಬಟನ್ ರೋಸ್ ಇವು, ಅಂದರೆ ಚಿಕ್ಕ ಚಿಕ್ಕದು. ದೊಡ್ಡ ದೊಡ್ಡ ರೋಸೂ ಇಟ್ಟಿದ್ದಾರೆ, ಮತ್ತು ಬಟನ್ ರೋಸೂ ಸಹ ಇದೆ. ಅದನ್ನು ಇನ್ನೂ ಕಟಿಂಗ್ ಇಟ್ಟಿದ್ದಾರೆ ಅದನ್ನು, ಆದರೂ ಎಷ್ಟು ಚೆನ್ನಾಗಿ ಚಿಗುರಿ ಹೂವೆಲ್ಲ ಬಂದಿದೆ ನೋಡಿ. ಇದೂ ಅಷ್ಟೇ. ಇನ್ನು ಇದು ಈ ಸೈಡ್ ಬಂತು ಅಂದರೆ ಇದು ದೊಡ್ಡ ದೊಡ್ಡದು ರೋಸ್ ಗಿಡಗಳು ಮತ್ತು ದಪ್ಪ ದಪ್ಪ ಹೂವೆಲ್ಲ ಬಿಡುತ್ತೆ ನೋಡಿ ರೋಸು, ಆ ಥರದ್ದು. ಇದರಲ್ಲೂ ಅಷ್ಟೇ, ರೋಸ್ ಗಿಡದಲ್ಲೂ ಅಷ್ಟೇ ಅವರು ದೊಡ್ಡ ದೊಡ್ಡ ಗಿಡ ಇಟ್ಟಿದ್ದಾರೆ. ಅದರಲ್ಲಿ ಇವರು ಮದರ್ ಪ್ಲಾಂಟಾಗಿ ಬಳಸ್ಕೊಂಡು ಅದನ್ನು ಸಹ ಕಟ್ ಮಾಡಿ ಇವರು ಚಿಕ್ಕ ಚಿಕ್ಕದು ಕಟ್ಟಿಂಗ್ ಎಲ್ಲ ಇಟ್ಟು ಮತ್ತೆ ದೊಡ್ಡದು ಮಾಡ್ತಾರೆ ಅಂತ ಅನಿಸುತ್ತೆ. ಅಲ್ಲಿ ಕೆಲಸ ಮಾಡೋರಿದ್ರು, ಅದು ಗುಲಾಬಿ ಗಿಡನ ಕಟ್ ಮಾಡಿ ಅದು ಕಟ್ಟಿಂಗ್ ನೆಡ್ತಾರೆ ನೋಡಿ ಸಣ್ಣ ಸಣ್ಣ ಕವರಲ್ಲಿ, ಅದನ್ನು ಹಾಕ್ತಾ ಇದ್ರು. ನಾವು ಕೇಳಿದ್ದಕ್ಕೆ ಅವರು ಹೌದು ಕಟ್ಟಿಂಗ್ ಇಡ್ತಾ ಇದ್ದೀವಿ, ಇದು ಒಂದು ತಿಂಗಳಷ್ಟರೊಳಗೇನೆ ಚಿಗುರಿ ಹೂವೆಲ್ಲ ಬರುತ್ತೆ ಅಂತಲೂ ಸಹ ಹೇಳ್ತಾ ಇದ್ರು. ನೋಡಿ ಇದಂತೂ ಕಲರ್ ಎಷ್ಟು ಚೆನ್ನಾಗಿದೆ, ಈ ಕಲರ್ ಇದೆ ನನ್ನ ಗಾರ್ಡನಲ್ಲಿ. ಈ ಗುಲಾಬಿ ಹೂವು ತಾವರೆ ಹೂವಿನ ಕಲರು ಅಂತ ನನಗೆ ತುಂಬ ಇಷ್ಟ ಆಗಿ ನಾನು 2 ಗಿಡ ಮಾಡ್ಕೊಂಡಿದ್ದೀನಿ ನನ್ನ ಗಾರ್ಡನಲ್ಲಿ. ತುಂಬ ಚೆನ್ನಾಗಿರುತ್ತೆ ಆ ಕಲರು. ನೋಡಿ ಇದೆಲ್ಲ ಫುಲ್ಲು ಒಂದೊಂದು ಸೈಡು ಜೋಡಿಸಿದ್ದಾರೆ. ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ ಇದನ್ನೆಲ್ಲ ಒಂದೊಂದು ಸಪ್ರೇಟ್ ಸಪ್ರೇಟ್ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅಂತೂ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಲಾಸ್ಟಲ್ಲಿ ನಾನು ಈ ವಿಡಿಯೋ ಲಾಸ್ಟಲ್ಲಿ ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಹಾಕಿರ್ತೀನಿ, ಹೋಗಿ ತಗೊಳ್ಳಿ. ಮತ್ತು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ನಾನು ಅಡ್ರೆಸ್ ಹಾಕಿರೋದೆಲ್ಲ ಗೊತ್ತಾಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡ್ಬಿಟ್ಟು ಅಡ್ರೆಸ್ ಹಾಕಿಲ್ಲ, ಫೋನ್ ನಂಬರ್ ಹಾಕಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ನೋಡಿ ಇದೆಲ್ಲ ದೊಡ್ಡ ದೊಡ್ಡದು ಗುಲಾಬಿ ಗಿಡ, ಅದೆಲ್ಲ ದೊಡ್ಡ ದೊಡ್ಡದು ಇರೋವಂಥದ್ದನ್ನು ಕಟ್ ಮಾಡಿ ಇವರು ಮತ್ತೆ ಕಟಿಂಗ್ ಮಾಡಿ ಬೆಳೆಸ್ತಾರೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ. ಮತ್ತು ಅದರಲ್ಲೂ ಇವರು ನರ್ಸರಿಯವ್ರು ಯಾವ ಗೊಬ್ಬರ ಹಾಕ್ತಾರೆ ಅಂತ ನಾನು ವೀಡಿಯೋನೂ ಸಹ ಮಾಡಿದ್ದೀನಿ. ನೋಡಿ ಅಲ್ಲಿ ಅವ್ರು ಅದೇ ಗೊಬ್ಬರನೇ ಹಾಕೋವಂಥದ್ದು, DAPನೇ ಅವ್ರು ಹಾಕೋದು ನರ್ಸರಿನಲ್ಲಿ. ಹಂಗಾಗಿ ಅವರು ತುಂಬ ಚೆನ್ನಾಗಿ ಗಿಡಗಳೆಲ್ಲ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ ಅಂತ. ನರ್ಸರಿನಲ್ಲಿ ಇಷ್ಟು ಚೆನ್ನಾಗಿ ಗಿಡ ಎಲ್ಲ ಹೆಲ್ದಿಯಾಗಿರೋದಕ್ಕೆ ಮತ್ತು ಇಷ್ಟು ಚೆನ್ನಾಗಿ ಹೂ ಬಿಡೋದಕ್ಕೆ ಏನು ಕಾರಣ ಅಂದರೆ ಇವರು ತುಂಬ ಚೆನ್ನಾಗಿರೋವಂಥ ಮಣ್ಣನ್ನು ಯೂಸ್ ಮಾಡ್ತಾರೆ, ಕೆಂಪು ಮಣ್ಣು ಉಪಯೋಗಿಸ್ತಾರೆ ಗಿಡಗಳಿಗೆ. ಹಂಗಾಗಿ ಅಷ್ಟು ಚೆನ್ನಾಗಿ ಆ ಗಿಡಗಳೆಲ್ಲ ಹೆಲ್ದಿಯಾಗಿ ಬರೋವಂಥದ್ದು. ಅಲ್ಲಿ ನೋಡಿದೆ ನಾನು, ಅವರು ಒಂದು ಲಾಟ್ ಲಾಟೆ ಮಣ್ಣೆಲ್ಲ ಕೆಂಪು ಮಣ್ಣು, ಅದ್ರಲ್ಲಿ ಹುಡುಕಿದ್ರೂ ಒಂದು ಚೂರು ಕಲ್ಲು ಸಿಗೋದಿಲ್ಲ, ಅಷ್ಟು ಚೆನ್ನಾಗಿರೋಂತಹ ಮಣ್ಣೆಲ್ಲ ಹಾಕೊಂಡಿರ್ತಾರೆ. ಮತ್ತು ನೋಡಿ ಇದೊಂದೇ ಡಬಲ್ ಪೆಟಲ್ ಇದ್ದಿದ್ದು, ಇನ್ನೆಲ್ಲ ಸಿಂಗಲ್ ಪೆಟಲೇ ಇದ್ದಿದ್ದು. ಆ ಡಬಲ್ ಪೆಟಲ್ ತಂದಿದ್ದೀನಿ ನಾನು, ಅದು ದೊಡ್ಡ ಆಲದ ಮರದಿಂದ. ನೋಡಿ ಇದೆಲ್ಲ ಫುಲ್ಲು ದಾಸವಾಳನೇ. ನೋಡಿ ಇನ್ನು ಸ್ವಲ್ಪ ಸ್ವಲ್ಪ ಹೂವು ಅರಳಿದಾವೆ, ಒಂದೊಂದು ಹೂವು ಅರಳಿಲ್ಲ, ಎಲ್ಲ ಫುಲ್ಲು ಮೊಗ್ಗುಗಳಾಗಿದ್ದಾವೆ. ಅದ್ರ ಪಕ್ಕದಲ್ಲೇ ಚಿಕ್ಕ ಚಿಕ್ಕದು ಬಟನ್ ರೋಸು ಇದೆಲ್ಲನೂ ಇಟ್ಟಿದ್ದಾರೆ. ನೋಡಿ ಇವೆಲ್ಲ ಅಂದರೆ ದೊಡ್ಡ ದೊಡ್ಡ ಕವರ್ಗೂ ಸಹ ಹಾಕಿದ್ದಾರೆ, ಚಿಕ್ಕ ಚಿಕ್ಕ ಕವರಲ್ಲೂ ಇದ್ದಾವೆ ದಾಸವಾಳ ಗಿಡಗಳು. ಅಂದರೆ ಇದೆಲ್ಲ ಒಂದೊಂದು ಸೈಡು ಮದರ್ ಪ್ಲ್ಯಾಂಟನ್ನು ಇಟ್ಟಿದ್ದಾರೆ. ತುಂಬ ದೊಡ್ಡ ದೊಡ್ಡ ಗಿಡಗಳು ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇವು ತುಂಬ ದೊಡ್ಡ ದೊಡ್ಡದು, ಅಂದರೆ ನೆಲದಲ್ಲಿ ಹಾಕಿದ್ದಾರೆ. ಹಂಗಾಗಿ ಅದು ನನ್ನಷ್ಟುದ್ದ ಎಲ್ಲ ಬೆಳ್ಕೊಂಡೋಗಿದ್ದಾವೆ. ಹೂವು ಅಷ್ಟೇ ಚೆನ್ನಾಗಿ ಬಿಟ್ಟಿದ್ದಾವೆ. ಅದನ್ನು ಕಟ್ ಮಾಡಿ ಇವರು ಬೇರೆ ಕಟ್ಟಿಂಗ್ ಇಟ್ಬಿಟ್ಟು ಗಿಡಗಳನ್ನ ಬೆಳೆಸ್ತಾರೆ. ನೋಡಿ ಇಲ್ಲೆಲ್ಲ ಅಂದರೆ ಹತ್ರಕ್ಕೆ ಹೋಗೋಕ್ಕಾಗಿಲ್ಲ ನನಗೆ, ಅಲ್ಲಿ ಹುಲ್ಲೆಲ್ಲ ತುಂಬ ಬೆಳ್ಕೊಂಡ್ಬಿಟ್ಟಿತ್ತು, ಹೋಗೋಕ್ಕಾಗಿಲ್ಲ ಅಂತ ನಾನು ಸ್ವಲ್ಪ ದೂರದಿಂದನೇ ಇದನ್ನು ವೀಡಿಯೋ ಮಾಡಿದ್ದೀನಿ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅಂದರೆ ಅದ್ರ ಪಕ್ಕದಲ್ಲಿ ಸ್ವಲ್ಪ ನೀರೆಲ್ಲ ಸ್ಟೋರ್ ಮಾಡೋದಕ್ಕೆ ಅವರು ಕೊಂಡ ಥರನೂ ಮಾಡಿದ್ದಾರೆ. ಹಂಗಾಗಿ ನಾನು ಅದ್ರ ಪಕ್ಕದಲ್ಲೆಲ್ಲ ಹೋಗೋಕ್ಕಾಗಿಲ್ಲ. ನೋಡಿ ಅಲ್ಲೆಲ್ಲ ಹುಲ್ಲೆಲ್ಲ ಎಷ್ಟೊಂದು ಬೆಳ್ಕೊಂಡಿದೆ, ಹಂಗಾಗಿ ಹೋಗೋಕ್ಕಾಗಿಲ್ಲ. ನಾನು ದೂರದಿಂದನೇ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಈ ನರ್ಸರಿ ಇರೋದು ಮಾಗಡಿಯಿಂದ ಮುಂದೆ, ಅಂದರೆ ಮಾಗಡಿಯಿಂದ ನೀವು 1 ಕಿಲೋಮೀಟ್ರಷ್ಟು ದೂರ ಹೋದರೆ ಮೇನ್ ರೋಡಲ್ಲೇ ಇದೆ ಇದು. ನೋಡಿ, ಅಲ್ಲಿ ಮೇನ್ ರೋಡು ಸಹ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಡ್ರೆಸ್ಸು, ಫೋನ್ ನಂಬರು ಎಲ್ಲನೂ ಸಹ ನಾನು ಆ ಬೋರ್ಡ್ ಸಮೇತನೇ ಹಾಕಿದ್ದೀನಿ. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಹೋಗಿ ತಗೋಬಹುದು. ಮೇನ್ ರೋಡ್ ಪಕ್ಕದಲ್ಲೇ ಇದೆ, ನೀವೇನು ಹುಡ್ಕೋಷ್ಟು ಏನು ಇರೋದಿಲ್ಲ. ಮತ್ತು ಬಸ್ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.